ನಡೆಸಲು ಕಾರಣಕರ್ತರಾದ ಬಹಳ ಒಳ್ಳೆಯ ರೀತಿಯಲ್ಲಿ ಚುನಾವಣೆಯನ್ನು ಲಕ್ಷ್ಮೀ ಶಾ ಮತ್ತು ತಂಡದವರು ನಡೆಸಿಕೊಟ್ಟಿದ್ದಾರೆ. ಬಿಲ್ಲವ ಅಸೋಸಿಯೇಷನ್ ಪರವಾಗಿ ನಾನು ನಿಮಗೆ ಅನಂತ ಅನಂತ ಅಭಿನಂದನೆಗಳನ್ನು ನಾನು ನಿಮಗೆ ಅರ್ಪಿಸ್ತಾ ಇದ್ದೇನೆ. ಈ ಒಂದು ಚುನಾವಣೆಯಲ್ಲಿ ವಿಜೇತರಾದ ಎಲ್ಲ ಪದಾಧಿಕಾರಿಗಳಿಗೆ, ಮಹಿಳಾ ಮೀಸಲು ಸದಸ್ಯರಿಗೆ ಹಾಗೂ ಪುರುಷ ಸದಸ್ಯರಿಗೆ ಅಭಿನಂದನೆಯನ್ನು ಸಲ್ಲಿಸುತ್ತಾ, ಹಾಗೆ ಈ ಒಂದು ಸ್ಪರ್ಧೆಯಲ್ಲಿ ಸೋತವರು ಕೂಡ ನಮ್ಮವರೇ. ಇದು ನಾವು ವಿಜಯೋತ್ಸವವನ್ನು ಆಚರಿಸುವಂಥ ಸಮಯವಲ್ಲ. ಆ್ಯಕ್ಚುಲಿ ನಮಗೆ ಅಸೋಸಿಯೇಷನ್ನ ಸದಸ್ಯರು ಇವತ್ತು ಹೆಚ್ಚಿನ ಜವಾಬ್ದಾರಿಯನ್ನು ನಮ್ಮ ಮೇಲೆ ಹೊರಿಸಿದ್ದಾರೆ. ಈ ಜವಾಬ್ದಾರಿಯನ್ನು ಅರ್ಥಕೊಂಡು ಯಾರು ಕೂಡ ಯಾವುದೇ ಪ್ರತಿಕ್ರಿಯೆಯನ್ನು ವಾಟ್ಸಪ್ ಗ್ರೂಪ್ನಲ್ಲಿ ಅಥವಾ ಯಾವುದರಲ್ಲಿ ಹಾಕದೆ ನಮಗೆ ಕೊಟ್ಟಂಥ ಜವಾಬ್ದಾರಿಯನ್ನು ನಾವು ಈ ಮೂರು ವರ್ಷದಲ್ಲಿ ನಮ್ಮ ಜವಾಬ್ದಾರಿಯನ್ನು ಅರಿತು ನಾವು ಇನ್ನೂ ಸಾಧಿಸಬೇಕಾದದ್ದು ಬೇಕಾದಷ್ಟಿದೆ. ಬಹಳ ಕಷ್ಟದ ಸಮಯ. ಇಲೆಕ್ಷನ್ ಕೇವಲ ಒಬ್ಬರಿಂದ ಈ ಇಲೆಕ್ಷನ್ ನಡೀತು, ಇಲೆಕ್ಷನ್ ಆಗಲೇಬೇಕಂತೇಳಿ ಆರನೇ ತಾರೀಕಿಗೆ ನಡೆದಂಥ ಕಾರ್ಯಕಾರಿ ಸಮಿತಿ ಸಭೆಯಲ್ಲಿ ಹಲವಾರು ಮಂದಿ ಇವತ್ತು ಆವತ್ತಿದ್ದರು. ನಾನು ಹೇಳಿದೆ, ಇಲೆಕ್ಷನ್ ಬೇಡ, ಸಾಧಾರಣ ಆರರಿಂದ ಏಳು ಲಕ್ಷ ರೂಪಾಯಿ ಖರ್ಚಾಗ್ತದೆ, ಇಲ್ಲ ಹತ್ತು ಲಕ್ಷ ಖರ್ಚಾಗಲಿ ಇಲೆಕ್ಷನ್ ಆಗಲೇಬೇಕು, ಬೇರೆ ಸಂಸ್ಥೆಯವರು ಕೇಳ್ತಾ ಇದ್ದಾರೆ ಅಂತೇಳಿ. ಇವಾಗ ನಾನು ಅವರ ಮಾತಿಗೆ ಸಮರ್ಥನೆಯನ್ನು ಕೊಡ್ತಾ ಇದ್ದೇನೆ, ಇಲೆಕ್ಷನ್ ಆಯ್ತು. ಆದರೆ ಯಾರು ಕೂಡ ಈ ಇಲೆಕ್ಷನ್ ಆದ ಆದ ಕೂಡಲೇ ಡಿವೈಡ್ ಆಗೋದು ಏನು ಎಲ್ಲಿಲ್ಲ. ಪ್ರತಿ ಒಂದು ಸಂಸ್ಥೆಗಳಲ್ಲಿ ಇಲೆಕ್ಷನ್ ನಡೆದೇ ನಡೀತದೆ. ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಇದೇ ಬಿಲ್ಲವ ಅಸೋಸಿಯೇಷನ್ ಅಧ್ಯಕ್ಷ ಪದವಿಗೆ ಆನಂದ್ ಸುವರ್ಣರವರು ಒಂದು ಟರ್ಮ್ ಅಧ್ಯಕ್ಷರಾಗಿ ಸೆಕೆಂಡ್ ಟರ್ಮಿಗೆ ಅಧ್ಯಕ್ಷರಾಗಿ ಸ್ಪರ್ಧಿಸಿದಾಗ ಅವರ ಎದುರುಗಡೆ ಎಂ ಜೆ ಸಾಲಿಯನ್ ಸ್ಪರ್ಧಿಸಿ ವಿಜಯವನ್ನು ಸಾಧಿಸಿದರು. ಅಸೋಸಿಯೇಷನ್ ಡಿವೈಡ್ ಆಗಲಿಲ್ಲ. ಅದೇ ಆನಂದ್ ಸುವರ್ಣ ಅವರು ನಮ್ಮ ಸಂಘಕ್ಕೆ ಬಂದು ಇವತ್ತು ಈ ಪ್ರಾಜೆಕ್ಟ್ಗೆ ಒಂದು ಕೋಟಿ ದಾನವನ್ನು ಕೂಡ ಕೊಟ್ಟಿದ್ದಾರೆ. ಆದ್ರಿಂದಾಗಿ ಯಾರು ಸೋತರು ಯಾರು ಗೆದ್ರು, ಸಾವಿರದ ಒಂಬೈನೂರ ಎಂಬತ್ತ ಎಂಟರಲ್ಲಿ ಪುನಃ ಅಧ್ಯಕ್ಷಗಿರಿ ಹಾಗೂ ಅಧ್ಯಕ್ಷ ಪದವಿಗೆ ಹಾಗೂ ಪ್ರಧಾನ ಕಾರ್ಯದರ್ಶಿ ಪದವಿಗೆ ಎಲೆಕ್ಷನ್ ಆಯಿತು. ಆವಾಗ ನಾನು ಒಂದು ಕಡೆ, ನಾನು ಆಮೇಲೆ ಸೋಮಶೇಖರ್ ಅವರು ಎಲೆಕ್ಷನ್ ನಿಂತಿದ್ವಿ. ಇನ್ನೊಂದು ಕಡೆ ಎಂ ಪ್ರಕಾಶ್ ಹಾಗೂ ಎನ್ ಗೋಪಾಲಕೃಷ್ಣ ಎಲೆಕ್ಷನ್ ನಿಂತಿದ್ವಿ. ನಂತರ ಅವರು ಬಂದು ಪ್ರಕಾಶ್ ಅವರು ಅಧ್ಯಕ್ಷರಾದರು, ಗೋಪಾಲಕೃಷ್ಣ ಅವರು ನಂತರ ಉಪಾಧ್ಯಕ್ಷರಾದರು, ಆಮೇಲೆ ಗೌರವ ಅಧ್ಯಕ್ಷರಾದರು. ಅದರಿಂದಾಗಿ ನಾವು ಯಾರು ಇದನ್ನು ಯಾವುದೇ ಒಂದು ಪ್ರತಿಕ್ರಿಯೆ ನೀಡದೆ ಸಮಾಜದ ಒಳಿತಿಗಾಗಿ ನಾವು ಕೆಲಸವನ್ನು ಮಾಡಬೇಕಾಗ್ತದೆ. ಇವತ್ತು ಇವಾಗ ನಮ್ಮ ಒಂದು ಏನು ಕಳೆದ ಬಾರಿ ಪದಾಧಿಕಾರಿಗಳಲ್ಲಿ ಸಂಪತ್ ಕುಮಾರ್ ಬಹಳ ಒಳ್ಳೆಯ ಕೆಲಸವನ್ನು ಮಾಡಿ ಮಾಡಿದ್ರು. ಏನೋ ಒಂದು ವಿಷಯದಲ್ಲಿ ನಾವು ಈ ಸಲ ಅವರು ನಮ್ಮೊಟ್ಟಿಗೆ ಸ್ಪರ್ಧಿಸಲು ಆಗಲಿಲ್ಲ. ಆದರೆ ಮುಂದಿನ ಸಲ ಅವರು ಗ್ಯಾರಂಟಿ ಸ್ಪರ್ಧಿಸ್ತಾರೆ ಅಂತೇಳಿ ನನಗೆ ನಂಬಿಕೆ ಇದೆ. ಮುಂದಿನ ಮೂರು ವರ್ಷ ನಂತರ ಪುನಃ ಅವರಿಗೆ ಬೇಕಾದಷ್ಟು ಅವಕಾಶಗಳಿದೆ. ಅವರಿಗೂ ದೇವರು ಒಳ್ಳೇದು ಮಾಡಲಿ. ನಮ್ಮ ಒಂದು ಇಪ್ಪತ್ತೆರಡರಿಂದ ಇಪ್ಪತ್ತೈದರವರೆಗೆ ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ. ಅವರಿಗೂ ನಾನು ಈ ಒಂದು ಸಂದರ್ಭದಲ್ಲಿ ಕೃತಜ್ಞತೆಯ ಜೊತೆ ಅಭಿನಂದನೆಯನ್ನು ಕೂಡ ಸಲ್ಲಿಸ್ತಾ ಇದ್ದೇನೆ. ಅದೇ ಥರ ಇನ್ನೊಬ್ಬರು ನಮ್ಮೊಟ್ಟಿಗೆ ಕೆಲಸ ಮಾಡಿದವರು ಶಿವಾನಂದ್ ಸಾಲಿಯಾನ್, ನಮ್ಮ ಸುವರ್ಣ ಸಂಭ್ರಮದ, ಇವರು ಕೂಡ ಸುವರ್ಣ ಸಂಭ್ರಮದಲ್ಲಿ ಬಹಳಷ್ಟು ಸಂಪತ್ತು ಅವರು ಕೆಲಸವನ್ನು ಮಾಡಿದ್ದಾರೆ. ಶಿವಾನಂದ್ ಸಾಲಿಯಾನ್ ಕೂಡ ನಮ್ಮ ಸ್ಟೇಟ್ ಲೆವೆಲ್ ಮ್ಯಾಚ್ನಲ್ಲಿ ಕ್ರಿಕೆಟ್ ಮ್ಯಾಚ್ ಇರ್ಬೋದು, ಕೋಟಿ ಜನ ಕ್ರೀಡಾಕೂಟ ಇರ್ಬೋದು, ಸುವರ್ಣ ಸಂಭ್ರಮದ ಸಹ ಇದರದ್ದು ಕಾರ್ಯಕ್ರಮ ನಿರೂಪಣಾ ಸಮಿತಿಯಲ್ಲಿ ಸಹ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ಅವರು ಕೂಡ ನಮ್ಮ ಲಿಸ್ಟ್ನಲ್ಲಿ ಇಲ್ಲ, ಮುಂದಕ್ಕೆ ಅವರು ಕೂಡ ಬರ್ಬೋದು. ನಾನು ಯಾರನ್ನು ಕೂಡ ಬಿಡುವ ಪ್ರಶ್ನೆಯೇ ಇಲ್ಲ. ಯಾಕಂತೇಳಿದ್ರೆ ಇವರನ್ನೆಲ್ಲ ಸೇರಿಕೊಂಡು ಈ ಸಂಘವನ್ನು ಕಟ್ಕೊಂಡು ಹೋಗ್ಬೇಕಾಗ್ತದೆ. ಈ ಸಮಾಜ ಒಳ್ಳೆ ಕೆಲಸ ಒಳ್ಳೆ ಕಟ್ಟಬೇಕಾದ್ರೆ ನಾವು ದ್ವೇಷವನ್ನು ಸಾಧಿಸುವ ಬದಲು ಪ್ರೀತಿಯನ್ನು ಸಾಧಿಸುವ, ಈ ಪ್ರೀತಿಯಿಂದ ಈ ಸಂಘವನ್ನು ಇನ್ನಷ್ಟು ಎತ್ತರಕ್ಕೆ ಬೆಳೆಸ್ಕೊಂಡು ಹೋಗುವ ಅಂತೇಳಿ ಇದು ಮಾಡುತ್ತಾ ಎಲ್ಲರೂ ನಾವೆಲ್ಲರೂ ಯಾರು ಕೂಡ ಬೇಜಾರು ಮಾಡಿಕೊಂಡು ಹೋಗಬಾರ್ದು. ನೀವೆಲ್ಲರೂ ಒಳ್ಳೆ ಕೆಲಸ ಮಾಡಿದ್ದೀರಾ. ಇನ್ನು ಮುಂದಕ್ಕೆ ಕೂಡ ನೀವು ನಿಮ್ಮ ಸೇವೆ ಈ ಸಂಘಕ್ಕೆ ಅಗತ್ಯ ಇದೆ. ನಿಮ್ಮನ್ನು ಸೇರಿಸಿಕೊಂಡು ಇವತ್ತಲ್ಲ ನಾಳೆ ನಾವು ಆಮೇಲೆ ಇನ್ನೊಂದು ನನಗೆ ಬಹಳ ಬೇಜಾರು ಸಂಗತಿ ಅಂತ ಹೇಳಿದ್ರೆ, ಇನ್ನೊಬ್ಬರು ಜಯಾನಂದ್ ಪೂಜಾರಿ ಒಳ್ಳೆ ಟ್ರೆಜರರ್, ನನಗೆ ಬಹಳ ನೋವಾಗಿದೆ. ಇನ್ನೊಂದು ನನ್ನ ಟರ್ಮ್ನಲ್ಲಿ ಅವರು ಟ್ರೆಜರರ್ ಆಗಿ ಕೆಲಸ ಮಾಡ್ತಾ ಇದ್ರೆ ಬಹಳ ಸಂಘಕ್ಕೆ ಒಳ್ಳೆ ಅಕೌಂಟ್ಸ್ ಅನ್ನು ಕೊಡ್ತಾ ಇದ್ರು. ಅವರನ್ನು ಕೂಡ ನಾನು ಕಳ್ಕೊ ಇದು ಇವಾಗ ಈ ಟರ್ಮ್ನಲ್ಲಿ ಅವರು ನಮ್ಮೊಟ್ಟಿಗಿಲ್ಲ. ಆದರೆ ಅವರ ಒಂದು ಏನು ಸಲಹೆಗಳು ನಮಗೆ ಬಹಳಷ್ಟು ಬೇಕಾಗಿದೆ. ಏನೋ ನನ್ನ ತಲೆಯಲ್ಲಿ ಕೆಲವು ವಿಷಯಗಳಿದೆ. ನಾನು ಮುಂದಿನ ಸಭೆ ನಮ್ದು ಇಪ್ಪತ್ತೈದನೇ ತಾರೀಕಿಗೆ, ಅದಕ್ಕಿಂತ ಮೊದಲು ನಾವು ಆಫೀಸ್ ಬೇರರ್ ಸೇರ್ತೇವೆ. ಆ ಸಭೆಯಲ್ಲಿ ಕೆಲವು ಇನ್ವೈಟ್ಗಳನ್ನು ನಾವು ಮಾಡಬೇಕಾಗಿದೆ. ಅದನ್ನು ನಮ್ಮ ಆಫೀಸ್ ಬೇರರ್ಸ್ ಮೀಟಿಂಗ್ನಲ್ಲಿ ಚರ್ಚೆಯನ್ನು ಮಾಡಿ ನಾವು ಇದು ಮಾಡ್ತೇವೆ. ನಾವು ತಾವುಗಳು ಯಾರು ಕೂಡ ಇದರಲ್ಲಿ ನಿಮಗೆ ಅವಕಾಶಗಳು ಜಾಸ್ತಿ ಇದೆ, ಎಲ್ಲರ ಸಹಕಾರ ಕೂಡ ನಮಗೆ ಅಗತ್ಯ ಇದೆ. ಸಂಪತ್, ಜಯಾನಂದ್ ಪೂಜಾರಿ, ಶಿವಾನಂದ್ ಸಾಲಿಯಾನ್, ನೀವೆಲ್ಲರೂ ನಿಮಗೆ ಜಯಾನಂದ್ ಎಲ್ಲ ನಾವೆಲ್ಲ ಒಂದೇ ಇದ್ವ ಇದ್ರವರು. ಸಂಪತ್ತಿಗೂ ಆಮೇಲೆ ಶಿವಾನಂದ್ ಸಾಲಿಯಾನ್ರವರಿಗೂ ಅವರಿಗೆ ಏಜ್ ಇದೆ. ನಿಮ್ಮ ನಿಮ್ಮ ಒಂದು ಏನು ನಿಮ್ಮ ಟ್ಯಾಲೆಂಟ್ ಅನ್ನು ನಾವು ಅಸೋಸಿಯೇಷನ್ಗೆ ಯೂಸ್ ಮಾಡಿಕೊಂಡು ಮುಂದಕ್ಕೆ ನಿಮ್ಮ ಅಗತ್ಯ ಕೂಡ ಇದೆ. ನೀವು ಯಾರು ಇದು ಕೊನೆ ಅಂತೇಳಿ ಯಾರು ತಿಳ್ಕೊಳ್ಬಾರ್ದು. ನಿಮ್ಮನ್ನೆಲ್ಲ ಸೇರಿಸಿಕೊಂಡು ಈ ಸಂಘವನ್ನು ಮುಂದುವರಿಸಿಕೊಂಡು ಹೋಗ್ತೇನೆಂಬ ಒಂದು ಭರವಸೆಯನ್ನು ಈ ಒಂದು ಸಮಾಜಕ್ಕೆ ನಾನು ಕೊಡ್ತಾ ಇದ್ದೇನೆ. ಆಮೇಲೆ ಇವತ್ತು ಈ ಸಭೆಯಲ್ಲಿ ನಾವು ಮಹಾಸಭೆಗೆ ಮಹಾಸಭೆಯಲ್ಲಿ ನಾವು ಈ ಗೌರವ ಅಧ್ಯಕ್ಷರು ಗೌರವ ಅಧ್ಯಕ್ಷರ ಹುದ್ದೆ ಹಾಗೂ ಸಲಹಾ ಸಮಿತಿಗೆ ಅಧ್ಯಕ್ಷರನ್ನು ನಾವು ಯೂಶುವಲಿ ನೇಮಕ ಮಹಾಸಭೆಯಲ್ಲಿ ಮಾಡ್ತೀವಿ. ಇವತ್ತು ನಾನು ಈ ಒಂದು ನಮ್ಮ ಆಫೀಸ್ ಬೇರರ್ ಚುನಾವಣೆ ಹಾಗೂ ಕಾರ್ಯಕಾರಿ ಸಮಿತಿ ಎಲ್ಲರ ಹೆಸರನ್ನು ನಾವು ಇವಾಗ ನಮ್ಮ ಎಲೆಕ್ಷನ್ ಆಫೀಸರ್ ಅನೌನ್ಸ್ ಮಾಡಿದ್ರು. ಅದರೊಟ್ಟಿಗೆ ನಾನು ಗೌರವಾಧ್ಯಕ್ಷರನ್ನಾಗಿ ಈ ಒಂದು ಬಿಲ್ಲವ ಭವನದ ಗವರ್ನರ್ ಆನಂದ್ ಸುವರ್ಣರವರ ಅಳಿಯ, ನಮ್ಮ ಹಿಂದಿನ ಹಿರಿಯ ಮಾಜಿ ಹಿರಿಯ ಉಪಾಧ್ಯಕ್ಷರಾದ ಎಂ ರಮೇಶ್ ಬಂಗೇರ್ರವರನ್ನು ನಾನು ಇವತ್ತು ಗೌರವಾಧ್ಯಕ್ಷರನ್ನಾಗಿ ಇವತ್ತು ಈ ಒಂದು ಸಭೆಯಲ್ಲಿ ನಾನು ಅನೌನ್ಸ್ ಮಾಡ್ತಾ ಇದ್ದೇನೆ. ಅವರೆಲ್ಲ ನಾನು ಮಧ್ಯಾಹ್ನ ಹೇಳಲಿಕ್ಕೆ ಹೋಗ್ತಾ ಇದ್ದೇನೆ.
ಹಾಗೆ ಒಂದು ಸಲಹಾ ಸಮಿತಿ ಇದೆ. ಆ ಸಲಹಾ ಸಮಿತಿಗೆ ನಮ್ಮ ಮಾಜಿ ಅಧ್ಯಕ್ಷರಾದ ವಿಜಯ ಕೃಷ್ಣ ಅವರನ್ನು ಸಲಹಾ ಸಮಿತಿ ಅಧ್ಯಕ್ಷರನ್ನಾಗಿ ನಾವು ಈ ಸಂದರ್ಭದಲ್ಲಿ ನಾನು ಅನೌನ್ಸ್ ಮಾಡ್ತಾ ಇದ್ದೇನೆ. ಮಿಕ್ಕಿದೆಲ್ಲ ಚೇರ್ಮನ್ಗಳನ್ನು, ಆಮೇಲೆ ಎಲ್ಲರೂ ಇವನ್ ಪ್ರಧಾನ ಕಾರ್ಯದರ್ಶಿ ಈ charge take over handing over ಇದನ್ನು ಇಪ್ಪತ್ತೈದನೇ ತಾರೀಕಿಗೆ ಆಗುವಂಥ ಕಾರ್ಯಕಾರಿ ಸಮಿತಿಯಲ್ಲಿ ಇನ್ವೈಟ್ಗಳನ್ನು ಎಲ್ಲ ನಿಮ್ಮ ನೋವುಗಳು ನಮ್ಗೆ ಗೊತ್ತಿದೆ. ನಿಮಗೆ ಆದ ನೋವಿಗೆ ನಾನು ಇಡೀ ಸಮಾಜದಿಂದ ನಾನು ಕ್ಷಮೆಯನ್ನು ಕೇಳ್ತಾ ಇದ್ದೇನೆ. ಅದರಿಂದಾಗಿ ಯಾರು ಆ ನೋವನ್ನು ಇಟ್ಕೊಳ್ಳದೆ ಈ ಸಮಾಜಕ್ಕೋಸ್ಕರ ನೀವು ಕೆಲಸವನ್ನು ಮಾಡಿ. ಇವಾಗ ಭಾಸ್ಕರ್ ಪೂಜಾರಿ ಅವರು ಇವತ್ತು ಪ್ರಧಾನ ಕಾರ್ಯದರ್ಶಿಯಾಗಿ ಎಲೆಕ್ಟ್ ಆಗಿದ್ದಾರೆ. ಹಾಗೆ ಕೇಶವ ಪೂಜಾರಿ ಅವರು ಹಿರಿಯ ಉಪಾಧ್ಯಕ್ಷರಾಗಿ ಕಲೆಕ್ಟ್ ಎಲೆಕ್ಟ್ ಆಗಿದ್ದಾರೆ. ಆಮೇಲೆ ಯುನಾನಿಮಸ್ ಆಗಿ ಎಲ್ಲ ನಮ್ಮ ಲೋಕನಾಥ್ ಟ್ರೆಸರರ್ ಆಗಿ. ನಾನು ಒಂದು ಹೇಳ್ತೇನೆ, ಇದೆಲ್ಲ ಒಂದು ನಮ್ಮ ಮನೆ, ಅದು ಕಮಿಟಿ ಇರ್ಬೋದು, ಆಫೀಸ್ ಬೇರರ್ ಇರ್ಬೋದು. ಒಂದೇ ಒಂದು ವಿಷಯ ನಾವು ಮಾತಾಡಿದ್ದು ಹೊರಗಡೆ ಹೋಗ್ಬಾರ್ದು. ನಮ್ಮ ಆಫೀಸ್ ಬೇರರ್ಸ್ ಮೀಟಿಂಗ್ ಮೊದಲೆಲ್ಲ ನಾವು ಗುರುವಾರ ಗುರುವಾರ ಸೇರಿಸ್ತಾ ಇದ್ವಿ. ಇನ್ನು ಶನಿವಾರ ನೆಕ್ಸ್ಟ್ ಮಾತ್ರ ಗುರುವಾರ ಎಲ್ಲ ಆಫೀಸ್ ಬೇರರ್ಸ್ ಹಾಜರಿರಬೇಕು. ನಿಮಗೆ ಸಿಕ್ಕಿದಂತ ಜವಾಬ್ದಾರಿಯನ್ನು ಜವಾಬ್ದಾರಿಯುತವಾಗಿ ನೀವು ಬಂದು ಮೀಟಿಂಗಿನಲ್ಲಿ ಅಟೆಂಡ್ ಆಗಿಬಿಟ್ಟು ಮೀಟಿಂಗ್ನಲ್ಲಿ ಮಾಡಿ. ನಾನು ಆಕ್ಚುಲಿ ಈ ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೆಂಟಕ್ಕೆ ನಾನು ಅಧ್ಯಕ್ಷನಾಗಲಿಕ್ಕೆ ಸ್ವಲ್ಪ ಕೂಡ ನನಗೆ ಮನಸ್ಸಿರಲಿಲ್ಲ, ನಾನು ಬರುವುದಿಲ್ಲ ಅಂತ ಹೇಳಿದ್ದೆ. ಬಹಳ ಜನರ ಒತ್ತಾಯಕ್ಕೆ ನೀವು ಅಧ್ಯಕ್ಷರಾಗಬೇಕು, ಸ್ಕೂಲ್ಗೆ ಒಂದು ಜಾಗ ಆಗಬೇಕು ಅಂತೇಳಿ ಒತ್ತಾಯ ಮಾಡಿದ್ದಕ್ಕೆ ಮಾತ್ರ ನಾನು ಈ ಒಂದು ಸಂದರ್ಭದಲ್ಲಿ ಒಪ್ಪಿಕೊಂಡು ನಾನು ಇವತ್ತು ಅಧ್ಯಕ್ಷರಿಗೆ ನಾನು ನಾನು ಸ್ಪರ್ಧಿಸಿದ್ದೇನೆ. ಆದ್ರಿಂದಾಗಿ ಇನ್ನು ಮುಂದಕ್ಕೆ ಮುಂದಕ್ಕೆ ಯಾವತ್ತೂ ಕೂಡ ಅಧ್ಯಕ್ಷನಾಗಿ ಸ್ಪರ್ಧಿಸುವುದಿಲ್ಲ ನಾನು. ಯಾರು ನಮ್ಮಲ್ಲಿ ಎಲ್ಲ ಸೆಲೆಕ್ಟ್ ಮಾಡಿ ಅಧ್ಯಕ್ಷರಾಗಿ ಕೆಲಸ ಮಾಡುವವರಿಗೆ ಹಿಂದಿನಿಂದ ನಾನು ಸಪೋರ್ಟ್ ಮಾಡಿ ಕೆಲಸವನ್ನು ಮಾಡಿಸ್ತೇನೆ. ಯಾ ಇವನ್ ಅವರನ್ನು ಗೆಲ್ಲಿಸುವಂತ ಕೆಲಸವನ್ನು ಕೂಡ ನಾನು ಮಾಡ್ತೇನೆ. ಯಾಕಂದ್ರೆ ನಮ್ಮ ಸಮಾಜದ ಸದಸ್ಯರು ನನ್ನ ಮೇಲೆ ತುಂಬಾ ಭರವಸೆಯನ್ನು ಇಟ್ಟಿದ್ದಾರೆ. ಎಲ್ಲರೂ ನನಗೆ ಒಳ್ಳೆಯ ಒಂದು ಗೌರವವನ್ನು ಕೊಡ್ತಾ ಇದ್ದಾರೆ. ಆ ಗೌರವಯುತವಾಗಿ ಮುಂದೆ ಬರುವ ಮೂರು ವರ್ಷ ನಂತರ ಬರುವ ಚುನಾವಣೆಯಲ್ಲಿ ಒಂದು ಒಳ್ಳೆಯ ಟೀಮನ್ನು ಮಾಡುವ, ಒಳ್ಳೆಯ ಟೀಮನ್ನು ಗೆಲ್ಲಿಸುವ, ಎಲ್ರಿಗೂ ಒಂದು ಒಳ್ಳೆಯ ಅವಕಾಶಗಳನ್ನೆಲ್ಲ ಕೊಟ್ಕೊಂಡು ಒಳ್ಳೆಯ ಕೆಲಸಗಳನ್ನು ಮಾಡಿಕೊಂಡು ಹೋಗ ನಿಮ್ಮೆಲ್ಲರ ಸಹಕಾರ ನಮ್ಗೆ ಇರಲಿ. ಹಾಗೆ ಈ ಅಸೋಸಿಯೇಷನ್ ಅನ್ನು, ಈ ಸಮಾಜವನ್ನು ಕಟ್ಟುವಂತ ಕೆಲಸದಲ್ಲಿ ನಾವೆಲ್ಲರೂ ಮುಂದೆ ಹೋಗಿ ನಾವು ಕೆಲಸ ಎಲ್ಲರೂ ಇವತ್ತು ಒಂದು ಖುಷಿ ಆಗ್ತದೆ. ಯಾಕಂತ ಹೇಳಿದ್ರೆ ಬಹಳ ಒಂದು ಆ, ಶಾಂತಿಯುತವಾಗಿ ನಮ್ಮ ಚುನಾವಣೆ ನಡೆದಿದೆ. ಏನು ಚುನಾವಣೆ ಅಧಿಕಾರಿಗಳು ಹೌದು, ಅದು ನಡೆದಿದೆ.
ತಮ್ಮೆಲ್ಲ ಸಹಕಾರ ಮುಖ್ಯ.
ಕಾರಣ ಎಲ್ಲ ನಮ್ಮ ಸದಸ್ಯರು. ಯಾವುದೇ ಒಂದು ವಿಷಯದಲ್ಲಿ ಏನಾಗಲಿಲ್ಲ. ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೆ ನಾಲ್ಕು ಗಂಟೆವರೆಗೆ ನಡೆದಂತ ಚುನಾವಣೆ. ನಾವು ಬೇರೆ ಕಡೆ ಎಲ್ಲ ಬಹಳ ಆ, ನೋಡಿದ್ದೇವೆ ಕೆಲವು ಚುನಾವಣೆಗಳನ್ನು, ಬಹಳ ಗಲಾಟೆಗಳು ನಡೀತಾ ಇತ್ತು, ಇಲ್ಲಿ ಆಗ್ಲಿಲ್ಲ. ಎಲ್ಲ ಗುರುಗಳ ಆಶೀರ್ವಾದ. ಇಲ್ಲಿ ನಮ್ಮ ನಾರಾಯಣ ಗುರುಗಳು, ನಾವೇನು ನಡೆಸುವುದಿಲ್ಲ, ಎಲ್ಲ ನಡೆಯುವುದು ನಾರಾಯಣ ಗುರುಗಳ ಆಶೀರ್ವಾದದಿಂದ. ನಾರಾಯಣ ಗುರುಗಳ ಆಶೀರ್ವಾದ ಎಲ್ರಿಗೂ ಇರಲಿ ಅಂತ ಹೇಳಿ ಕೇಳ್ಕೊಂಡು ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.